ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends ನೋಡ್ರಿ, ಇವತ್ತು ನಾವು ನಮ್ಮ ತಂಗಿ ಮನ್ಯಾಗ ಅದೀವಿ. ಆವಾಗಲೇ ಬಂದ್ವಿ, ಬಂದು ಊಟ ಗೀಟ ಮಾಡಿ ಕುತ್ಕೊಂಡಿವಿ. ಈಗ ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ. ನಮ್ಮ ನವ್ಯ ನೋಡ್ರಿ ಫುಲ್ ಖುಷಿಯಾಗ್ಯಾಳ ಅವ್ರ ತಮ್ಮನ್ ನೋಡಿ.
ಹೇ ಮಾತಾಡ್ರಿ, ನೀನು ಮಾತಾಡ.
ಮಾಡಿಲ್ಲ
ಯಕ್ಷಿತ್, ಯಕ್ಷಿತ್.
ಯಕ್ಷಿತ್ತು ನಾವು ಬರ್ಬೇಕು ಬಂದಾಗ ಸ್ನಾನ ಮಾಡಕತ್ತಿತ್ತು. ಸ್ನಾನ ಮಾಡಿ ಮಲ್ಕೊಂಡು ಎದ್ದಾರೀಗ. ಇಲ್ಲಿ ದೊಡ್ಡ ಎತ್ತರವ ಮಕ್ಕೊಂಡೈತಿ. ಅಲ್ಲಿ ನಮ್ಮ ತಂಗಿ ಪಾತ್ರೆ ತೊಳೆಯಕತ್ತ.
ಬನ್ನಿ, ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲ ಮಂಟಿ ಪಾತ್ರೆ ತೊಳಿತಿದ್ದಾರೆ ನೋಡಿ. ಇಲ್ಲಿ ತಿಪ್ಪ ಕುಂತಾಳ ನಮ್ಮ ಅಂಟಿ.
ಹೇ ಹೇ
ಇಲ್ಲ ಅವ್ರ ದೊಡ್ಡಪ್ಪ ಎಲ್ಲರಿಗೂ ಹೇ ಅಂತ ಆವಾಜ್ ಹಾಕ್ತಾನೆ ಇವ ಚಿಕ್ಕೋನು.
ಹೇ ಹೇ ಹೇ. ಇವ ಅವ್ನು ಜಾಸ್ತಿ ತೋರಿಸ್ಬೇಡ. ಇದು ಏನೋ ಕಮೆಂಟ್ ಆಫ್ ಮಾಡ್ತಾರ, ಇಲ್ಲಾಂದ್ರೆ ವಿಡಿಯೋನ ಡಿಲೀಟ್ ಮಾಡ್ತಾರ. ಮೊನ್ನೆ ಹಿಂಗೆ ಆಯಿತು, ಒಂದು ವಿಡಿಯೋ ಡಿಲೀಟ್ ಆಗಿ ಮಾಡ್ತು. ಮಕ್ಕಳು ಜಾಸ್ತಿ ತೋರಿಸ್ಬಾರ್ದು.
ಸೊ I
ಬರ್ರಿ, ಇವತ್ತಿನ ಬ್ಲಾಗು ಈಗ ಟೈಮ್ ಬಂದು ಆಗಲೇ 6 ಗಂಟೆ ಆಯಿತು. ಇವಾಗ ಸ್ಟಾರ್ಟ್ ಮಾಡ್ಕೊಂಡೀನಿ. ಎಲ್ಲಿಗೆ ಎಂಡ್ ಆಗುತ್ತಾ ಗೊತ್ತಿಲ್ಲ. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಮ್ಮವ್ವ ಅಲ್ಲೇ ಅದಾಳ ನಮ್ಮ ಮನ್ಯಾಗ. ಯಾಕಂದ್ರೆ ಆಕಿ ಆಕಿದೊಂದು ಸೀರೆ ಒಕ್ಕೊಳಕತ್ತಿದ್ಲು, ಹಾಗಾಗಿ ಬರ್ತೀನಿ ನೋಡ್ರಿ ನೀವು ಅಂತಂದು ಕಳ್ಸಿದ್ವಿ.
ಬಟ್ಟೆ.
ಬಂದಿಲ್ಲ ಇನ್ನೂ, ಬರ್ತಾಳೆ ಏನಾದ್ರು ಬರ್ತಾಳೆ. ಪಲಾವ್ ಮಾಡಿದ್ದೆ, ಪಲಾವ್ ಐತಿ, ಹಂಗಾಗಿ ನಾವು ಹೋಗಿರ್ತೀವಿ, ನೀನು ಬಾ ಆರಾಮ್ಸೆ ಅಂತಂದು.
ಈಕಿ ನೋಡು, ನನ್ನ ನೋಡಿ ಆವಾಜ್ ಹಾಕಿ ಚಪ್ಪಾಳೆ ಹೊಡ್ಯಾಕತ್ತ ಗೊಂಬಿ.
Hi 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 hi.
ನೋಡ ನೋಡ್ರಿ. ಹ್ಞೂ ಹ್ಞೂ.
ಇವಾಗ ನೋಡ್ರಿ, ರಾತ್ರಿಗೆ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಾನು ಇವನ್ನ ಚಪ್ರದ ಅವರೆಕಾಯಿನ ಸುಲಿದು ರೆಡಿ ಮಾಡಿಟ್ಟಿದ್ದೆ. ಆಮೇಲೆ ಈರುಳ್ಳಿ ಅದನ್ನೆಲ್ಲ ಹೆಚ್ಚಿ ಕೊಟ್ಟಿದ್ದೆ ಫ್ರೆಂಡ್ಸ್. ಅಕ್ಕಿ ಇಲ್ಲಿ ನೋಡ್ಬೋದು, ಟೊಮೆಟೊ ಕಾಯಿ ಇದ್ವು ಮನ್ಯಾಗ, ಒಂದು 3-4 ಟೊಮೆಟೊ ಕಾಯಿ ಇದ್ವು. ಅವನ್ನ ಹೆಚ್ಚಿ ಹುರಿದಾಳ. ಆಮೇಲೆ ಅದಕ್ಕೆ ಶೇಂಗಾ, ಬೆಳ್ಳುಳ್ಳಿ, ಆಮೇಲೆ ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಉಪ್ಪು ಇದೆಲ್ಲ ಹಾಕಿ ರೆಡಿ ಮಾಡಿಟ್ಟಾಳ ಮಿಕ್ಸಿಗೆ ಹಾಕ್ಬೇಕಂಥೇಳಿ. ಹಂಗೆ ನಾನು ಹೆಚ್ಚಿಕೊಟ್ಟಿದ್ನೆಲ್ಲ ಪಲ್ಯಕ್ಕೆ, ಅದನ್ನೆಲ್ಲ ಈಗ ಒಗ್ಗರಣೆ ಕೊಡಕತ್ತಾಳ. ಚಪ್ರದ ಅವರೆಕಾಯಿ ಪಲ್ಯ ಮಾಡಾಗ ಯಕ್ಕ ಅಂತಂದ್ಲು. ಹಾಗಾಗಿ ಆಯಿತು ಅಂತ ಹೇಳಿಬಿಟ್ಟು ಮಾಡ್ಕೊಳಕತ್ತಿದ್ವಿ ಇಬ್ಬರು ಒಂದೊಂದು. ನಮ್ಮ ಮನೆಯವ್ರು ನೋಡ್ಬೋದು, ಇವನ್ನ ಪಾಪುನ ಆಟ ಆಡಿಸ್ಕೊಂತ ಕುತ್ಕೊಂಡಾರ. ನಮಿತಾನು ಕೂಡ ಓಡಾಡ್ತಾ ಇದ್ಲು ಆ ಕಡೆ ಈ ಕಡೆ, ಟೈಮ್ ಪಾಸ್ ಮಾಡ್ತಿರ್ತಾಳೆ ಅವ್ರ ತಮ್ಮರ ಜೊತೆಗೆ. ನಾಳೆ ಸ್ಕೂಲ್ ಸ್ಟಾರ್ಟ್ ಆಯಿತು ಅಂದರೆ ನಮಗೆ ಬರೋಕ್ಕಾಗಲ್ಲ ಅವ್ರ ಮನೆಗೆ, ಹಾಗಾಗಿ ಇವಾಗ ರಜೆ ಐತೆ ಅಂತ ಹೇಳಿಬಿಟ್ಟು ಬರ್ತಾಯಿದ್ವಿ. ನಮ್ಮ ತಂಗಿನೂ ಕೂಡ ಮೊನ್ನೆ ಹಬ್ಬಕ್ಕೆ ಬಂದಿದ್ಲು ನೋಡ್ರಿ, ಅವಾಗ ಹೇಳಿ ಬಂದಿದ್ಲು. ಇದು ಏನಪ್ಪ ಅಂದರೆ ಶನಿವಾರ ಆಯ್ತಾರ ಬರ್ರಿ ನಮ್ಮ ಮನೆಗೆ ಅಂತಂದು. ಇಲ್ಲಿ ನೋಡ್ಬೋದು ಆಲೂಗಡ್ಡೆ ಫ್ರೆಂಡ್ಸ್, ಒಂದು 10 kg ಆಲೂಗಡ್ಡೆ ತೊಗೊಂಬಂದಾರ ನಮ್ಮ ತಂಗಿ ಹಸ್ಬೆಂಡ್. ಇವು ಎದಕ್ಕಪ್ಪ ಅಂತಂದ್ರೆ ಆಲೂಗಡ್ಡೆ ಚಿಪ್ಸ್ ಮಾಡಿಟ್ಕೊತಾರೆ ಫ್ರೆಂಡ್ಸ್. ಅವರು ವರ್ಷ ವರ್ಷ ಮಾಡ್ತಾರೆ, ಈ ವರ್ಷನೂ ಕೂಡ ಮಾಡಾಕತ್ತಾರ. ಇವನ್ನ ಈ ರೀತಿ ಸಿಪ್ಪಿ ತೆಗೆದು ನೋಡ್ಬೋದು, ಒಂದು 10 kg ತೊಗೊಂಬಂದಾರ. ಈಗ ಮ್ಯಾಗಿಂದ ಸಿಪ್ಪಿ ಎಲ್ಲ ತೆಗೆದು ರೆಡಿ ಮಾಡಿಟ್ಕೊಂಡು ಆಮೇಲೆ ಚಿಪ್ಸ್ ಬರ್ತಾವೆ ನೋಡ್ರಿ, ಆ ಥರ ಹೆರ್ಸ್ತಾರೆ. ಹೆರ್ಜಿ ಅವನ್ನ ರಾತ್ರಿ ಎಲ್ಲ ನೀರಾಗ ಹಾಕಿಡ್ತಾರೆ. ಮರುದಿನ ಅದ್ರ ನೀರೆಲ್ಲ ಬಸ್ದು ತೊಳೆದು ಚಲೋ ನೀರು ಹಾಕಿ ಕುದಿಸ್ತಾರೆ. ಒಂದು ಒಂದು ಅದು ನಾವು ಅದನ್ನ ಹಿಚ್ಕಿದ್ರೆ ನಮ್ಮದು ಏನಪ್ಪ ಅಂದರೆ ಉಗುರು ಇರುತ್ತೆ ನೋಡಿರಿ, ಉಗುರು ನಡಬೇಕು ಅಷ್ಟು ಕುದಿಸಿಬಿಟ್ಟು ಅವನ್ನ ಬಿಸಿಲಲ್ಲಿ ನೆನೆಸಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ವರ್ಷಾನುಗಟ್ಲೆನ ಅವನ್ನ ಇಟ್ಕೊಂಡು ನಾವು ಎಣ್ಣೆ ಜೊತೆಗೆ ಕರ್ಕೊಂಬಿಟ್ಟು ತಿನ್ಬೋದು ಫ್ರೆಂಡ್ಸು. ಭಾಳ ರುಚಿ ಇರ್ತವೆ, ಉಪ್ಪು ಖಾರ ಹಾಕ್ಕೊಂಡು ಕೂಡ ತಿನ್ಬೋದು. ಅದನ್ನು ರೆಡಿ ಮಾಡ್ತಾಯಿದ್ರು ಅವ್ರು ನಮ್ಮ ತಂಗಿ ಗಂಡ. ಇಲ್ಲಿ ನೋಡ್ಬೋದು ನಮ್ಮ ತಂಗಿ ಆಲ್ರೆಡಿ ಈಗ ಚಟ್ನಿ ರುಬ್ಕೊಂಬಂದಿಟ್ಲು. ಆಮೇಲೆ ರೊಟ್ಟಿ ತೊಗೊಂಬಂದಿದ್ದೆ ಮೊನ್ನೆ, ರೊಟ್ಟಿ ಮಾಡಿದ್ಲಲ್ಲ ನಮ್ಮವ್ವ, ಅವು ಭಾಳ ಇದ್ವು, ಇಲ್ಲಾರ ತೊಗೊಂಬಂದ್ರೆ ತಿಂದ್ರಾಯ್ತು ಅಂತ ತೊಗೊಂಬಂದೆ. ಬಟ್ ಒಂದು ಎರಡು ಮೂರು ಅಷ್ಟೇ ತಿಂದ್ವಿ, ಇನ್ನು ಮಿಕ್ಕಿದ್ದು ಹಂಗೆ ಉಳ್ದವು. ಅವು ಇದ್ದನ್ನೇ ಈಗ ಬಿಸಿ ರೊಟ್ಟಿ ಮಾಡಾಕತ್ತೀವಿ ನೋಡಿರಿ. ಯಾಕಂದ್ರೆ ಬಿಸಿ ಬಿಸಿ ರೊಟ್ಟಿ ಭಾಳ ಇಷ್ಟ ಎಲ್ಲರಿಗೂ. ತಂಗಳ ರೊಟ್ಟಿ ಆದ್ರೆ ಅವು ಸಾರನ್ಯಾಗ ಮುರ್ದು ಹಾಕೊಂಡು ತಿನ್ನಕ್ಕೆ ಚಲೋ ಅವು. ಪಲ್ಯದ ಜೊತೆಗೆ ಅಷ್ಟು ಇಷ್ಟ ಆಗಲ್ಲ, ಯಾಕಂದ್ರೆ ಸ್ವಲ್ಪ ದಪ್ಪ ಆಗಿದ್ವು ಅವು ರೊಟ್ಟಿ. ಹಂಗಾಗಿ ತೆಳ್ಳಗಿದ್ರೆ ರೊಟ್ಟಿ ತಿನ್ಬೋದು ಪಲ್ಯ ಹಚ್ಕೊಂಡು, ದಪ್ಪ ಇದ್ವು ಅಂದ್ರೆ ಸಾರನ್ಯಾಗ ಮುರ್ದು ಹಾಕ್ಕೊಂಡು ತಿನ್ನಬೇಕು. ನೋಡ್ಬೋದು ಇಲ್ಲಿ ಚಪ್ರದ ಅವರೆಕಾಯಿ ಪಲ್ಯ ರೆಡಿ ಆಯಿತು. ಆಮೇಲೆ ಚಟ್ನಿನೂ ಕೂಡ ರೆಡಿ ಆಗೈತಿ. ಮೊಸರು ಕೂಡ ಹೊರಗೆ ತೆಗೆದಿಟ್ಟಿವಿ ಫ್ರಿಜ್ಜಿಂದ. ಸೌತೆಕಾಯಿ ಹೆಚ್ಚಿ ಇಟ್ಟ ತೊಳೆದು. ಈಗ ಇನ್ನೇನಿಲ್ಲ, ರೊಟ್ಟಿ ಮಾಡಬೇಕು. ಇಬ್ಬರು ಸೇರಿ ರೊಟ್ಟಿ ಮಾಡಿದ್ವಿ ಫ್ರೆಂಡ್ಸ್. ನಾನು ಹಿಟ್ಟಿಗೆ ಜಿಗಟು ಹಾಕಿ ಹಿಟ್ಟು ನಾದಿಟ್ಟೆ. ಬಾ ಅಕ್ಕ, ನಿಂಗೆ ಒಬ್ಬಾಕಿಗೆ ಆದ್ರೆ ಭಾಳ ಹೊತ್ತಾಗುತ್ತಾ, ಮತ್ತು ನಿನಗೂ ತ್ರಾಸು ಆಕೈತಿ ನಿಂತ್ಕೊಂಡು ಅಷ್ಟು ರೊಟ್ಟಿ ಮಾಡ್ರಾಗಿನ ಅಂತಂದು ಆಕಿ ಬಡ್ದು ಕೊಟ್ಲು. ನಾನೇನು ಮಾಡಿದೆ ಅಂದ್ರೆ ಬೇಯಿಸಿದೆ ಫ್ರೆಂಡ್ಸ್. ಇಬ್ಬರು ಕೂಡಿ ಮಾಡಿದ್ವಲ್ಲ, ಲಘುನ ಆಯಿತು. ಹಾಗೆ ಹೊರ್ಗಡೆ ಅಲ್ಲಿ ನಮ್ಮ ತಂಗಿ ಗಂಡ ಏನು ಮಾಡ್ತಾಯಿದ್ರು ಅಂದರೆ ತೋರಿಸ್ತೀನಿ ಬರ್ರಿ.
ನೋಡ್ರಿ, ಇಲ್ಲೇ ಆಲ್ರೆಡಿ ಇಷ್ಟು ತಗೊಂಡ ಹೆರ್ಜಿ ಇಟ್ಟಾರ. ದೊಡ್ಡ ಪಾತ್ರೆ ಅದು, ನಾವು ಗುಂಡಿ ಅಂತೀವಿ, ನೀರಿನ ಗುಂಡಿ. ಆ ಗುಂಡಿ ಒಳಗೆ ನೀರು, ಇದು ಆಲೂಗಡ್ಡೆ ಕಪ್ಪಾಗುತ್ತೆ ನೋಡ್ರಿ ನೀರಾಗ ಹಾಕಿಡ್ಲಿಲ್ಲ ಅಂದ್ರೆ. ಹಾಗಾಗಿ ಎನಿ ಟೈಮ್ ಅದು ನೀರಲ್ಲೇ ಇರಬೇಕು. ನಮಿತಾನು ಕೂಡ ಹೆಲ್ಪ್ ಮಾಡ್ತಾಯಿದ್ಲು, ಸಿಪ್ಪೆ ಎಲ್ಲ ಸುಲಿದು ಕೊಡೋದು ಅದನ್ನೆಲ್ಲ ಮಾಡಾಕತ್ತಿದ್ಲು ಆಕಿನೂ ಕುತ್ಕೊಂಡು. ನೋಡ್ಬೋದು, ಇಷ್ಟು ತಗೊಂಡು ಆಲ್ರೆಡಿ ಹೆರ್ಜಿ ಇಟ್ಟಿದ್ದಾರೆ. ಮರುದಿನ ಅವನ್ನ ಕುದಿಸ್ಬಿಟ್ಟು ಬಿಸ್ಲಿಗೆ ಒಣ ಹಾಕಿಬಿಟ್ರೆ ಇಡೀ ವರ್ಷವೂ ನಾವು ಚಿಪ್ಸ್ನ ಕರ್ಕೊಂಡು ಕರ್ಕೊಂಡು ಅನ್ನ ಸಾಂಬಾರು ಜೊತೆಗೆ, ಆಮೇಲೆ ಮಳೆ ಬರ್ತಾ ಇರುತ್ತೆ ನೋಡಿರಿ, ಆವಾಗ ಏನಾದರೂ ಹೊಟ್ಟೆ ಹಸಿವಾದಾಗ ಮತ್ತು ಸ್ನ್ಯಾಕ್ಸ್ ಟೈಮಿಗೆ ಮಕ್ಕಳಿಗೆ ಹೊರಗಡೆಯಿಂದ ಚಿಪ್ಸ್ ತಂದು ಕೊಡೋದಕ್ಕಿಂತ ಈ ರೀತಿ ಮಾಡಿಟ್ರೆ ಮನೆಯಲ್ಲೇ ಕರ್ದು ಕೊಡ್ಬೋದು ಅಂತ ಹೇಳ್ಬಿಟ್ಟು ಮಾಡ್ತಾರವರು. ಇದು ರೆಸಿಪಿ ಯಾರ್ದಪ್ಪ ಅಂದರೆ ನಮ್ಮ ತಂಗಿ ಹಸ್ಬೆಂಡ್ ಊರ ಕಡೆ ಮಾಡ್ತಾರಂತ ಅವನ್ನ ಚಿಪ್ಸು, ಹಾಗಾಗಿ ಅವ್ರು ಮಾಡಾಕತ್ತಾರ. ಅವ್ರಿಗಿಷ್ಟ ನೋಡಿರಿ, ಹಾಗಾಗಿ ಮಾಡಿಟ್ಕೊಳಕತ್ತಿದ್ರು. ಇಲ್ಲಿ ನೋಡ್ಬೋದು, ರೊಟ್ಟಿ ಸ್ವಲ್ಪ ಮಾಡಿದ್ವಿ, ಆವಾಗಿನ ಪೂರ್ತಕ ಮಾಡಿದ್ದೆ. ಒಂದೇ ಒಂದು ರೊಟ್ಟಿ ಉಳ್ದಿತ್ತು ಫ್ರೆಂಡ್ಸು, ಅಷ್ಟೇ. ಬಿಸಿ ಬಿಸಿ ಎಲ್ಲರೂ 2-3 ರೊಟ್ಟಿ ತಿಂದರು. ಮತ್ತು ಚಟ್ನಿನೂ ಕೂಡ ಸೂಪರಾಗಿತ್ತು. ಆ ಚಟ್ನಿ ಮತ್ತು ಪಲ್ಯನೂ ಕೂಡ ಸೂಪರಾಗಿತ್ತು, ಚಪ್ರದ ಅವರೆಕಾಯಿ ಪಲ್ಯ. ಎಲ್ಲರೂ ಚೆನ್ನಾಗಿ ಊಟ ಮಾಡಿದರು, ಖುಷಿ ಖುಷಿಯಾಗಿ ಎಲ್ಲರೂ ಎಂಜಾಯ್ ಮಾಡಾಕತ್ತಿದ್ವಿ. ಬಟ್ ನಮ್ಮವ್ವ ಒಬ್ಬಾಕಿನ ಮಿಸ್ ಆದ್ಲು, ಯಾಕಂದ್ರೆ ಆಕಿಗೆ ಬಾ ಅಂತ ಕರೆದ್ವಿ ನಾವು. ಇರ್ಲಿ ತಗೋರವ್ವ, ಇಲ್ಲೇ ಪಲಾವ್ ಐತಿ, ತಿಂದ್ಬಿಟ್ಟು ಇಲ್ಲೇ ಮಲ್ಕೊತೀನಿ, ನೀವು ಆರಾಮಾಗಿ ಇದ್ದು ಬರ್ರಿ ಅಂತಂದು ಹೇಳಿದ್ಲಕ್ಕಿ. ಹಾಗಾಗಿ ನಾವು ಆಯ್ತು ಬಿಡು, ಅಲ್ಲೇ ಇರುವ ಆರಾಮಾಗಿ ಅಂತಂದು ಹೇಳಿದ್ವಿ. ಆಕಿಗೆ ಹೆಂಗೆ ಇಷ್ಟ ಬರುತ್ತೆ ನೋಡ್ರಿ, ಹಂಗೆ ಇರಕ್ಕೆ ಬಿಟ್ಬಿಡ್ತೀವಿ ನಾವು. ಆಕಿಗೆ ರಿಸ್ಟ್ರಿಕ್ಷನ್ ಮಾಡಕ್ಕೆ ಹೋದ್ವಿ ಅಂದ್ರೆ ಆಕಿ ಮತ್ತೆ ಭಾಳ ಟೆನ್ಷನ್ ಮಾಡ್ಕೊತಾಳೆ. ಹಂಗಾಗಿ ಆಕಿ ಹೆಂಗಿರ್ತಾಳೆ ಹಂಗಿರಲಿ ಅಂತ ಸುಮ್ಮನೆ ಆಗ್ಬಿಡ್ತೀನಿ ನಾನಂತ್ರ.
ನೋಡ್ರಿ, ಇವಾಗ ನಮ್ಮಮ್ಮ ಶಾಪಿಂಗ್ ಹೋಗಿ ಬಂದಿದ್ರಂತೆ, ಅಲ್ಲೇನೋ ಸರ್ಕಸ್ ಮಾಡಿದ್ರಂತೆ. ಹೌದಾ ಅಮ್ಮ? ಏನು?
ಮೆಟ್ರೋಕ್ಕೆ ಹೋಗಿದ್ವಲ್ಲ, ಮೆಟ್ರೋದೊಳಗೆ ಸರ್ವರ್ ಡೌನ್ ಆಗ್ಬಿಟ್ಟಿತ್ತು. ಅಲ್ಲಿ ಬಿಲ್ ಹಾಕ್ತಾನೆ ಇರಲಿಲ್ಲ. ಇನ್ನೂ ಒಂದು ತಾಸು ಅಂತ ಅಂದ್ರು, ಇನ್ನೂ ಒಂದು ತಾಸು ಅಂತ, ಮತ್ತೆ ಇನ್ನೂ ಒಂದು ತಾಸು ಅಂದಲ್ಲ, ಇನ್ನು ಎಷ್ಟೊತ್ತಾಗುತ್ತೆ ಅಂತ ಹೇಳಿ ಎಲ್ಲರೂ ಬಿಟ್ಬಿಟ್ಟು ಹೋಗ್ಬಿಟ್ರು.
ಎತ್ತಿಡ್ಬೇಡ.
ಮನೆಗೆ ಶಾಪಿಂಗ್ ಮಾಡಿದ್ದು ಹೋದ್ರು, ನಾವು ಬಂದ್ಬಿಟ್ವಿ. ಬರ್ಬೇಕಾದ್ರೆ ಶೇಟು ಅಂಗಡಿ ಇತ್ತ ಅಲ್ಲಿ ಒಂದು ಚಿಕ್ಕದು, ಆ ಅಂಗಡಿ ತೊಗೊಂಬಂದ್ವಿ. ಮತ್ತು ಇನ್ನೇನು ಮಾಡೋದು, ಮನ್ಯಾಗ ಈಗ ಅಕ್ಕಿ ಬೇಕಾಗಿತ್ತ, ಅಕ್ಕಿ ಖಾಲಿಗಿತ್ತು, ಗೋಧಿ ಹಿಟ್ಟು ಸಕ್ರೆ ಎಲ್ಲ ಬೇಕಾಗಿತ್ತಲ್ಲ, ಇಲ್ಲ ಶೇಟು ಅಂಗಡಿ ತೊಗೊಂಬಂದ್ವಿ.
ನಾವು ಆಮ್ಲೆಟ್ ಮಾಡ್ಕೊಂಡಿದ್ವಿ. ನಾವು ಯಾ ಪಾಪ ಹಸುವಾಗಿತ್ತು ಕಾಣಿಸುತ್ತೆ, ತಿಂದ್ಲು.
ಸೂಪರ್. ಹೌದಾ ತಂಗಿ, ನಿಂಗೆ ಆಮ್ಲೆಟ್ ತಿನ್ಸಿದ್ಲ? ಆಮ್ಲೆಟ್ ತಿನ್ಸಿದ್ಲ? ನಿಂಗೆ ಬಿಟ್ಟು ಹೋಗಿದ್ನ? ಹೌದಾ?
ನಾಳೆ ಡಿಮಾರ್ಟಿಗೆ ಹೋಗ್ತೀರಲ್ಲ, ಅವ ನಮ್ಮನ್ನು ಕರ್ಕೊಂಡು.
ಹಾಂ ಹಾಂ.
ಅಯ್ಯೋ ವಿಡಿಯೋ.
ಬಾ ನಾವೇ ತೆಗಿ ಬಾ ಎಲ್ಲದು ನಾವಕ್ಕ. ಹಾಂ.
ಫ್ರೆಂಡ್ಸ್, ಈಗ ನಮ್ಮಮ್ಮ ಏನಂತ ತಂದಿದ್ದಾರೆ ಅಂತ ತೋರಿಸ್ತೀನಿ.
ಹ್ಞೂ, ತೋರಿಸು.
ಇಲ್ಲಿ ಅಕ್ಕಿ ತಗೊಬಂದಿದ್ದಾರೆ.
ಅಕ್ಕಿ ಅನ್ನಕ್ಕೆ ತೊಳೆದಿಟ್ಟಿನಿ ಈಗಾಗಲೇ. 10 ಕೆಜಿ ಗೋಧಿ ಹಿಟ್ಟು.
10 ಕೆಜಿ ಗೋಧಿ.
3 ಎಷ್ಟು 5 ಕೆಜಿ ತೊಗೊಂಡ್ರೆ ರೇಟ್ ಜಾಸ್ತಿ, 10 ಕೆಜಿ ತೊಗೊಂಡ್ರೆ ರೇಟ್ ಕಡಿಮೆ. 490.
ಇಲ್ಲಿ ಏನೇನು ತಂದಿದ್ದಾರೆ ಅಂತ ತೋರಿಸ್ತೀನಿ.
300 ರೂಪಾಯಿ 5 ಕೆಜಿಗೆ.
ಮ್ಯಾಗಿ.
ಹ್ಞೂ, ಸ್ವಲ್ಪ ತಂದೀವಿ ಮ್ಯಾಗಿ, ಅದು ಫ್ರೀ ಬಂದೈತೆ ಅದ್ರ ಹ್ಞೂ, ಶಾವಿಗೆ ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟು ಮಾಡೋಕೆ.
ಫ್ರೀ ಬಂದೈತಂತ ಈಗ ಕೊಟ್ಟಿದ್ದಾರೆ.
ಧನಿಯಾ ಪೌಡ್ರ್, ಧನಿಯಾ ಕಾಳು ತೊಗೊಂಡು ಮಾಡ್ಬೇಕಂದೆ. ಈಗ ಸದ್ಯಕ್ಕೆ ಇಲ್ಲೇ ಇರಲಿ ಅಂತ ತೊಗೊಂಬಂದೆ.
ಲೈಝಾಲ್.
ಲೈಸಾಲ್ ಖಾಲಿಯಾಗಿತ್ತು, ಖಾಲಿಯಾಗಿದ್ದು ಮಾತ್ರ ತೊಗೊಂಬಂದೀನಿ ಈಗ.
ರೋಮ್ಯಾನ್ಸ್. Chilli powder.
ಅದು ಇದ್ರ ಜೊತೆ ಫ್ರೀ ಬಂದೈತಿ, ಶಾವ್ಗೆ ಪ್ಯಾಕೆಟ್ ಒಳಗೆ. ಶಾವ್ಗೆ ಪ್ಯಾಕೆಟ್ ಒಳಗಲ್ಲ ಅದು ಫ್ರೀ ಏನು ಇದು ಎಣ್ಣೆ ಜೊತೆಗೆ ಸನ್ ಪ್ಯೂರ್. ಹ್ಞೂ, ಚಹಾ ಪುಡಿ. ಹ್ಞೂ.
ಫಸ್ಟ್ ಇದನ್ನೇ ತಗೋಬರ್ತಿದ್ವಿ, ಇವಾಗ ಬಾರ್ ತಗೋಬರ್ತೀವಿ.
ಚೇಂಜ್ ಮಾಡಿದೆ ಈ ಸಲ, ಮತ್ತೆ ಅದನ್ನು ತೊಗೋಬೇಕು ಅನ್ನಿಸ್ತು.
ಇದೇನಿದು ಅನ್ಕೊಂಡಿದ್ದೆ.
ಹಾಂ, 3 ಪ್ಯಾಕೆಟ್ ತೊಗೊಂಡೆ.
ಇದು ಇದ್ರ ಜೊತೆ ಬಂದೈತೆ.
ಹಾಂ, ಅದ್ರ ಜೊತೆಗೆ ಚಿಲ್ಲಿ ಪೌಡ್ರ್ ಬಂದೈತಿ. ಆಯ್ತು, ತೆಗೆದಿಡು ಪಟ ಪಟ.
ಶಾಂಪು.
ಹ್ಞೂ, ಟ್ರೆಸಮಿ.
ಬ್ರೂ.
ಅಯ್ಯ ಅಯ್ಯ, ಇದು ಇಡ ಆಗಲ್ಲ. ಪ್ಯಾಕೆಟ್ ಇದ್ದಿದ್ದಿಲ್ಲ ಇಲ್ಲಿ ಅಂಗಡ್ಯಾಗ, ದೊಡ್ಡ ಪ್ಯಾಕೆಟು. ಇದನ್ನ ತೊಗೊಂಡು ಹೋಗ್ರಿ.
ಒಂಚೂರು ಇರುತ್ತೆ.
ಫಿಲ್ಟ್ರ್ ಇತ್ತದು. ಹ್ಞೂ, ಏನು ಮಾಡೋದು?
ತುಪ್ಪ.
ಅರ್ಧ ಕೆಜಿ ತುಪ್ಪ.
ಬ್ಯಾಳೆ ಸಾರು.
ಇಡು ಅದನ್ನ. ಕ್ರೀಮ್ ಅದು, ಶೇವಿಂಗ್ ಕ್ರೀಮ್. ಗರಂ ಮಸಾಲ. ಜೀರಿಗೆ ಇದ್ದಿದ್ದಿಲ್ಲ, ಜೀರಿಗೆ ತೊಗೊಂಡೆ, ಖಾಲಿಯಾಗಿತ್ತು. ಆಮೇಲೆ ಒಳೆ ಎಣ್ಣೆ ಪ್ಯಾಕೆಟ್ 3 ತೊಗೊಂಡೀನಿ.
ಇದು ಶಾಂಪೂನೇ. ಸೋಪ್.
ಹ್ಞೂ, ಮಾಡು, ಇಡು.
Big bar soap. ಸಕ್ಕರೆ.
ಹ್ಞೂ, 3 ತಿಂಗಳಾಗಿತ್ತು ಸಕ್ಕರೆ ತರಲಾರ್ದು.
ಎಷ್ಟು ಕೆಜಿ ಇದು?
ಎಷ್ಟ ತೊಗೊಂಡಿದ್ರಲ್ಲ? ಹೆಸ್ರು ಕಾಳು 1 ಕೆಜಿ, 5 ಕೆಜಿ. ಹ್ಞೂ, 5 ಕೆಜಿ ಸಕ್ಕರೆ 3 ತಿಂಗಳ ಬಂದಿತ್ತು.
ಅಷ್ಟೇ.
ಆಯ್ತಲ್ಲ, ಇಷ್ಟೆ. ಅಲ್ಲೇ ಮೆಟ್ರೋದಾಗ ಇನ್ನೂ ಏನೇನೋ ತೊಗೊಂಡಿದ್ದೆ, ಬಿಟ್ಟು ಬಂದ್ವಿ. ಹಾಂ.
ಅದೇ ಮನೆಗೆ ಏನೇನು ಬೇಕು ಅದನ್ನೆಲ್ಲ ತೊಗೊಂಡಿದ್ದೆ. ಇಲ್ಲಿ ಅಲ್ಲಾದ್ರೆ ನಮಗೇನು ಬೇಕು ಅದನ್ನೆಲ್ಲ ಚಾಯ್ಸ್ ಮಾಡ್ಕೊಂಡು ತೊಗೊಂಬರ್ತೀವಿ. ಇಲ್ಲಿ ಆದ್ರೆ ಹೇಳಕ್ಕೆ ನೆನಪಾಗಂಗಿಲ್ಲ, ಬರ್ಕೊಂಡು ಹೋಗ್ಬೇಕು. ಹಾಗಾಗಿ ಈಗ ಏನು ಅವಶ್ಯಕತೆ ಐತೆ ಅದನ್ನ ಅಷ್ಟೇ ತೊಗೊಂಬಂದೆ. ಎತ್ತಿಕ್ರಿ ಇವನ್ನೆಲ್ಲ. ಹ್ಞೂ.